ಹಲೋ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ವಿನಯ್ ದೇರಜೆ ದೇರಜೆ ಬ್ಲಾಗ್ಸ್ನ ಮತ್ತೊಂದು ಹೊಸ ಹೊಸ ವಿಡಿಯೋಕ್ಕೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಕೋಟೆ ಬೆಟ್ಟ ಅನ್ನುವಂಥ ಪ್ಲೇಸಿಗೆ ಬಂದಿದ್ದೀವಿ. ಇದು ಮಡಿಕೇರಿಯಿಂದ ಮೂವತ್ತೈದು ಕಿಲೋಮೀಟ್ರ್ ಬಂದರೆ ಈ ಒಂದು ಅದ್ಭುತ ಲೊಕೇಶನ್ ಸಿಗುತ್ತೆ, ಅಲ್ಲಿಗೆ ಬಂದಿದ್ದೀವಿ. ಆಲ್ರೆಡಿ ಮೊದಲು ಒಂದು ಸತಿ ಬಂದಿದೆ ಮೂರು ತಿಂಗಳ ಹಿಂದೆ. ಮತ್ತೆ ಮತ್ತೆ ಬರಬೇಕು ಅನ್ನುವಂಥ ಪ್ಲೇಸೇ ಇದು, ಅಷ್ಟು ಚೆನ್ನಾಗಿದೆ ರೀ. ಹಲೋ ಗೌತಮ್ ಬ್ರೋ, ನೀ ಬಂದಿದ್ಯಾ ಮೊದಲು?
ಫಸ್ಟ್ ಬ್ಲಾಗ್ ಇಲ್ಲೇ ಮಾಡೋದು.
ಫಸ್ಟ್ ವ್ಲಾಗ್ ಅಂತೆ ಗೌತಮ್ ಬ್ರೋದು. ಮತ್ತು ಆರ್ಚು ಕೂಡ ಇದೆ, ಕೋಟೆ ಬೆಟ್ಟ ಈಶ್ವರ ದೇವಾಲಯ ಅಂತ. ಇದರೊಳಗೆ ಹೋಗ್ಬೇಕು ಐದು ಕಿಲೋಮೀಟ್ರ್. ಹಾಂ, ಹೋಗ್ತಾ ಹೋಗ್ತಾ ಸಿಗುವ ಆಫ್ ರೋಡಿಂಗೆಲ್ಲ ಇದೆ, ಮಸ್ತಾಗಿರುತ್ತೆ, ಮಸ್ತ್ ಎಕ್ಸ್ಪೀರಿಯನ್ಸ್, ಎಂಜಾಯ್ ಮಾಡ್ಕೊಂಡೆಲ್ಲ ಹೋಗ್ಬೋದು. ಕೋಟೆ ಬೆಟ್ಟ ಈಶ್ವರ ದೇವಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಮ್ಮ ತಿಮ್ಮಣ್ಣವರು ಇಲ್ಲೇ ಇದ್ದಾರೆ. ತಿಮ್ಮಣ್ಣ ಬನ್ನಿ ಹೋಗು.
ಹಾಂ,
ಅಲ್ಲಿ ನೋಡಿ, ಅಲ್ಲಿ ದೂರದಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ಕೋಟೆ ಬೆಟ್ಟ ನೋಡಿ, ದೂರದಲ್ಲಿ ಕಾಣ್ತಾ ಇದೆ. ಅಲ್ಲಿಗೆ ಹೋಗ್ಬೇಕು ಇವಾಗ ನಾವು ಇಲ್ಲಿಂದ. ನೋಡಿ ಅಜ್ಜಿ ಕೋಟೆ ಬೆಟ್ಟ ಹತ್ತಿ ಬರ್ತಾ ಇದ್ದಾರೆ. ಇಲ್ಲಿಗೆ ಎಷ್ಟು ಕಿಲೋಮೀಟರ್ ಇರ್ಬೋದು?
ಅಲ್ಲಿ ಕಾಣಿಸ್ತಿದೆ ಅಲ್ಲ, ಅದೇ ಗೊತ್ತಾಗ್ತದೆ.
ಈ ಒಂದು ನಾಲ್ಕು ಕಿಲೋಮೀಟ್ರ್ ಇರ್ಬೋದು ಇಲ್ಲಿಂದ. ಎಷ್ಟು ಕಿಲೋಮೀಟ್ರ್ ಬಂದ್ವಿ?
ಅಲ್ಲಿಂದ ಒಂದು ನಾಲ್ಕು ಕಿಲೋಮೀಟರ್.
ನಾಲ್ಕು ಕಿಲೋಮೀಟ್ರ್ ಬಂದಿರ್ಬೋದಾ ಅಂತ. ಈ ಆರ್ಚ್ ಒಳಗೆ ಹೋಗ್ಬೇಕಿನ್ನು, ಆರ್ಚ್ ಒಳಗಿಂದ ಇನ್ನೊಂದು ಕಿಲೋಮೀಟ್ರ್ ಇರ್ಬೋದು. ಅಲ್ಲಿ ದೂರದಲ್ಲಿ ಕಾಣ್ತಾ ಇದೆ ನೋಡಿ, ಅದೇ ಬೆಟ್ಟಕ್ಕೆ ಹೋಗ್ಬೇಕೀಗ. ಹೋಗುವಲ್ಲ
ಹಾಂ, ಅದೇ ಪಕ್ಕದ ಬಂದೀನಿ ಪಾರ್ಸಲ್.
ಊಟ? ವಾ ಮಸ್ತ್ ಆಫ್ ರೋಡಿಂಗ್ ಏನು ಫುಲ್ ಮೇನ್ ರೋಡ್ ಅಲ್ಲ ಇದು, ಟಾರ್ ರೋಡ್ ಹಾಕಿದ್ದಾರೆ, ಅದೆಲ್ಲ ಪೂರ್ತಿ ಕಿತ್ತು ಕಿತ್ತು ಹೋಗಿದೆ. ಹ್ಮ್ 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 ಲಾ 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 ಲಾ.
ಹಾಂ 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 ಆಗೋದಿಲ್ಲ. ಅಲ್ಲಿ ಎಂತಕ್ಕೆ? ಮೇಲೆ ಪೋಯ್, ಮೇಲೆ ಪೋಯ್ ತಾಗುಲೆ ಹೋಗಲ್ಲ. ಹತ್ತದೆ ಹೋದ್ರೆ ಬಿಡ್ಬೇಕಲ್ಲ ನಾವು. ದಯವಿಟ್ಟು ಪಾದರಕ್ಷೆಯನ್ನು ಇಲ್ಲೇ ಕಳಚಿ ಬಿಡಿ ಅಂತ ಬೋರ್ಡ್ ಹಾಕಿದ್ದಾರೆ. ದಯವಿಟ್ಟು ಎಲ್ಲರೂ ಚಪ್ಪಲಿ ಇಲ್ಲೇ ಬಿಚ್ಚಿ ಹೋಗಿ, ಸುಮ್ಮನೆ ಮೇಲ್ಗಡೆ ಹಾಕೊಂಡೆಲ್ಲ ಹೋಗಬೇಡಿ. ನೋಡಿ ಮೇಲ್ಗಡೆ ಇರೋದು ಟೆಂಪಲ್ಲು, ಕೋಟೆ ಬೆಟ್ಟ ಮೇಲ್ಗಡೆ ಹೋಗೋ ಮೇಲೆ ಥರ ಮಸ್ತ್. ಬನ್ನಿ ತಿಮ್ಮಣ್ಣ, ಅಲ್ಲಿ ಮೇಲ್ಗಡೆ ಹೋಗುವ ಟಾಪಲ್ಲಿ. ಓಕೆ, ಮೇಲೆ ಹೋಗುವ. ಡೈಲಿ ಪೂಜೆ ಮಾಡ್ತಾರಲ್ಲ ಇಲ್ಲಿ. ಹ್ಞೂ, ಇವಾಗ ಫುಲ್ ಕ್ಲೀನ್ ಮಾಡಿ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಮತ್ತು ಇಲ್ಲಿ ಸೂಚನೆ ಬೋರ್ಡ್ ಹಾಕಿದ್ದಾರೆ ನೋಡ್ಕೊಳ್ಳಿ, ಮಹಿಳೆಯರಿಗೆ ಒಳಗೆ ಪ್ರವೇಶ ಇಲ್ಲ ಅಂತೆ, ಹೋಗಬೇಡಿ. ಓಕೆ, ಮನೆ ಹೋಗುವ ಆ ಕಡೆ ತಿಮ್ಮಣ್ಣ. ನೋಡಿ, ಇದೆ ಈಶ್ವರ ದೇವಾಲಯ. ಈಶ್ವರ ದೇವಾಲಯ ಅಂದರೆ ಫುಲ್ ಕ್ಲೀನ್ ಮಾಡ್ತಿದ್ದಾರೆ ಇವಾಗ. ಆವಾಗ ಬಂದಾಗ ಇಷ್ಟು ಇದಿರಲಿಲ್ಲ, ಫುಲ್ ರೆಡಿ ಮಾಡ್ತಾ ಇದ್ದಾರೆ. ಬನ್ನಿ ಮೇಲ್ಗಡೆ ಹೋಗಿ ನೋಡುವ ವ್ಯೂ ಹೆಂಗೆ ಕಾಣ್ತಾನೆ ಅಂತ ಮೇಲ್ಗಡೆಯಿಂದ. ಮತ್ತು ಡ್ರೋನ್ ಕೂಡ ಬಿಟ್ಟು ನೋಡುವ. ಆಲ್ರೆಡಿ ಸುಮಾರು ಟೂರಿಸ್ಟ್ಗಳಿದ್ದಾರಪ್ಪ, ಸುಳ್ಯ ಸೈಡು, ಬೆಂಗಳೂರು ಅವರಿವರು. ತಿಮ್ಮಣ್ಣ
Take off. Hara Hara Shambhu Shambhu Shiva Mahadeva Shambhu Shambhu Shiva Mahadeva Hara Shambhu Shambhu Shiva Mahadeva Shambhu Shambhu Shiva Mahadeva. कर्पूरगौरं करुणावतारं संसारसारं भुजगेन्द्रहारं।
ನೋಡಿ ಎಷ್ಟು ಬೈಕ್ಗಳು ಬರ್ತಿದೆ ಅಂದರೆ ಹೆವಿ ಆಗಿದೆ ಪ್ಲೇಸ್ ನೋಡಿ. ಕೋಟೆ ಬೆಟ್ಟ, ನಾವಿವಾಗ ಕೋಟೆ ಬೆಟ್ಟ ಮುಗಿಸಿ ಹೊರಡ್ತಾ ಇದ್ದೀವಿ. ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಕ್ತು ಮಾತ್ರ ಇವತ್ತು. ಹಾಂ, ಸುಮಾರು ದಿವಸದಿಂದ ಆಫ್ ರೋಡಿಗೆ ಆಫ್ ರೋಡಿಂಗು ಒಳ್ಳೆ ವ್ಯೂ, ತುಂಬಾ ಚೆನ್ನಾಗಿತ್ತು ಮಾತ್ರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ಶುಭ ದಿನ. Take care, bye bye. Off ರೋಡಲ್ಲಿ ಗುರು.
Yeah.